ನಮಸ್ಕಾರ ಸ್ನೇಹಿತರೆ, GPSTR ಗಣಿತ ವಿಜ್ಞಾನ ಶಿಕ್ಷಕ ಸಂಬಂಧಪಟ್ಟಂತೆ ಯಾರ್ಯಾರು ಪ್ರಯತ್ನ ಮಾಡ್ತಾಯಿದ್ದೀರ ಅವರಿಗೆ ನಾನು 9ನೇ ತರಗತಿಯಲ್ಲಿರ್ತಕ್ಕಂಥ ಬಹುಭುಜಾಕೃತಿಗಳು ಎಂಬ ಅಧ್ಯಾಯದಿಂದ ಕೆಲವೊಂದಿಷ್ಟು ಪಾಯಿಂಟ್ಸನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಹತ್ರ ವ್ಯಕ್ತಪಡಿಸಲು ನಾನು ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ಅದರಲ್ಲಿ ಒಂದು ಇದು ಒಂದು ಎನ್ ಬಾಹುಗಳುಳ್ಳ ಬಹುಭುಜಾಕೃತಿಯಲ್ಲಿ ಸಾಧ್ಯವಾದಷ್ಟು ಕರ್ಣಗಳನ್ನು ಒಂದು ಶೃಂಗದಿಂದ ಎಳೆದಾಗ ಅಲ್ಲಿ n-2 ತ್ರಿಭುಜಗಳು ಉಂಟಾಗುವವು. ಉದಾಹರಣೆಗೆ ಬಹುಭುಜಾಕೃತಿಗಳಲ್ಲಿ ಏನಪ್ಪ ಅಂತಂದರೆ, ಉದಾಹರಣೆ ತಗೊಂಡಿದ್ದೀನಿ ನಾನು ಪಂಚಭುಜಾಕೃತಿ ಅಂದರೆ ಇಲ್ಲಿ n = 5. ಆವಾಗ ಈ ಪಂಚಭುಜಾಕೃತಿನಲ್ಲಿ ತ್ರಿಭುಜಗಳು ಎಷ್ಟು ಉಂಟಾಗ್ತವೆ ಎಂಬುದನ್ನು ಕಂಡುಹಿಡಿಯುವ ಸೂತ್ರ ಏನಪ್ಪ ಅಂತಂದರೆ n-2. N ಅಂತಂದರೆ ಬಾಹುಗಳ ಸಂಖ್ಯೆ ಅಂತ ಅರ್ಥ. ಹಾಗಾಗಿ ಇಲ್ಲಿ ಪಂಚಭುಜಾಕೃತಿ ಅಂತಂದರೆ 5, n = 5. ಅದೇ ರೀತಿ -2, n - 2 ಅಂತಂದರೆ 5 - 2 = 3. ಹಾಗಾದರೆ ಪಂಚಭುಜಾಕೃತಿನಲ್ಲಿ ಉಂಟಾಗ್ತಕ್ಕಂಥ ತ್ರಿಭುಜಗಳ ಸಂಖ್ಯೆ 3. ಅದೇ ತರಹ ಷಡ್ಭುಜಾಕೃತಿಯಲ್ಲಿ n = 6. ಈ ಷಡ್ಭುಜಾಕೃತಿನಲ್ಲಿ ಉಂಟಾಗ್ತಕ್ಕಂಥ ತ್ರಿಭುಜಗಳ ಸಂಖ್ಯೆ ಎಷ್ಟಪ್ಪ ಅಂದರೆ n - 2 = n ಅಂದರೆ 6 ಮೈನಸ್ 2 = 4. ಅದೇ ತರಹ ಬಹುಭುಜಾಕೃತಿನಲ್ಲಿ ಎಲ್ಲ ಒಳಕೋನಗಳ ಮೊತ್ತ ಎಷ್ಟಾಗಿರುತ್ತಪ್ಪ, ಅದನ್ನು ಹೇಗಪ್ಪ ಕಂಡುಹಿಡಿಯೋದು, ಅದಕ್ಕೆ ಒಂದು ಸೂತ್ರವನ್ನು ಏನಪ್ಪ ಹಾಕಿದ್ದಾರೆ. ಹಂಗಾಗಿ ಒಂದು ಎನ್ ಬಾಹುಗಳುಳ್ಳ ಬಹುಭುಜಾಕೃತಿಯಲ್ಲಿ ಎಲ್ಲ ಒಳಕೋನಗಳ ಮೊತ್ತ 2n - 4 divided 2n - 4 into pi by 2 degree ಅಥವಾ n - 2 into ಪೈಗೆ ಸಮನಾಗಿರುತ್ತದೆ. ಇದಕ್ಕೆ ಉದಾಹರಣೆ ಏನಪ್ಪ ಅಂತಂದರೆ ಸಪ್ತಭುಜಾಕೃತಿ ತಗೊಂಡಿದ್ದೀನಿ. ಈ ಸಪ್ತಭುಜಾಕೃತಿನಲ್ಲಿ ಎಲ್ಲ ಒಳಕೋನಗಳ ಮೊತ್ತ ಎಷ್ಟಾಗಿರುತ್ತಪ್ಪ ಅಂತಂದರೆ, ಇಲ್ಲಿ ಸಪ್ತಭುಜಾಕೃತಿ ಅಂತಂದರೆ n = 7 ಅಲ್ವಾ. ಅದೇ ಥರ ಇದಕ್ಕೆ ಒಂದು ಸೂತ್ರ ಏನಪ್ಪ ಅಂತಂದರೆ n - 2 into pi. ಆವಾಗ N minus 2 into pi. 7 minus N ಅಂತಂದರೆ 7, ಎನ್ ಮೈನಸ್ 2 ಅಂತಂದರೆ 7 ಮೈನಸ್ 2 ಇಂಟು ಪೈ ಬೆಲೆ, ಪೈ ಅಂತಂದರೆ 180 ಡಿಗ್ರಿ ಅಲ್ವಾ, 180 ಡಿಗ್ರಿ. 7 ಮೈನಸ್ 2 ಇಂಟು 180 ಡಿಗ್ರಿ. ಏಳರಲ್ಲಿ 7 ಮೈನಸ್ 2 is equal to 5. 5 into 180 degree. 180, 18 ಐದಲಿ 90 ಅಲ್ವಾ? ಇಲ್ಲಿ 18 ಐದಲಿ 90, 90 ಇಕ್ತೆ, ಮತ್ತು ಇಲ್ಲೊಂದು ಸೊನ್ನೆ ಇದೆ, ಇಕ್ಕಿದೆ, 900 ಡಿಗ್ರಿ ಬರುತ್ತದೆ. ಸ್ನೇಹಿತರೆ, ಯಾರ್ಯಾರು ನನ್ನ ಶಿವಶ್ರೀ ಸ್ಟಡಿ ಸೆಂಟರ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಲೈಕ್ ಬಟನನ್ನು ಪ್ರೆಸ್ ಮಾಡಿ, ಸಪೋರ್ಟ್ ಮಾಡಿ. ಹಾಗಾಗಿ ಮತ್ತು ಈ ಒಂದು ಗಣಿತದ ಕೆಲವೊಂದನ್ನು ನಾನು ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ, ಅದನ್ನು ಎಲ್ಲದನ್ನೂ ಕೂಡ ನೀವು ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.